ಈಗ ಇಲ್ಲಿ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಮತ್ತು ಬಿ ಜೆ ಡಿ ಎಸ್ ಮೈತ್ರಿಯಿಂದ ನಿಂತಿದ್ದಾರೆ ಇಂದ ಸ್ಟಾರ್ ಚಂದ್ರ ಅವರು ನಿಂತರು ಯಾರು ಬಂದರೂ ಪರವಾಗಿಲ್ಲ ಕುಮಾರಸ್ವಾಮಿ ಅವ್ರು ಬಂದರೂ ಪರವಾಗಿಲ್ಲ ನಮಗೆ ಮೋದಿ ಬೇಕು ಸೆಂಟ್ರಲಲ್ಲಿ ಮೋದಿ ಬರಬೇಕು ಭಾರತ ದೇಶ ಉಳ್ಕೋಬೇಕಂದ್ರೆ ಮೋದಿಯವ್ರು ಇರಬೇಕು ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷ ಎಲ್ಲ ನೇರು ಫ್ಯಾಮಿಲಿ ಎಲ್ಲ ಹಾಳು ಮಾಡಿದೆ ಅವ್ರು ಎಪ್ಪತ್ತು ವರ್ಷದಿಂದ ಯಾವುದೇ ಆಗಲಿ ಕಾರ್ಡರ್ ಆಗಲಿ ಯಾವುದೇ ಆಗಲಿ ಯಾವುದೂ ಮಾಡಿಲ್ಲ ಈ ಸಿದ್ದರಾಮಯ್ಯ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವ್ರು ಮಾಡಿರೋದು ಭಾಳ ತಪ್ಪು ಯಾಕಂತೇಳೆ ಇಲ್ಲಿ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ ಐದು ಗ್ಯಾರಂಟಿ ಯಾಕೆ ಕೊಡಬೇಕಾಯ್ತು ಅವರು ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡಬೇಕು ಆವಾಗ ಪ್ರತಿಯೊಂದು ಮಕ್ಳಿಗೂ ಫ್ರೀ ಎಜುಕೇಷನ್ ಸಿಗ್ತದೆ ಅದ್ರ ಜೊತೆಗೆ ಫ್ರೀ ಎಲ್ತು ಆರೋಗ್ಯ ಯಾವನ್ಗೆ ಕಷ್ಟ ಇರ್ತದೆ ಅವನು ಕೊಡಿ ಸುಖವಾಗಿ ಈಗ ಫ್ರೀ ಕೊಟ್ಟಿರೋದು ಸುಖ ಇರೋನಿಗೂ ಹೋಗ್ತದೆ ಕಷ್ಟ ಇರೋವ್ನಿಗೂ ಹೋಗ್ತದೆ ಎಲ್ತದ್ದು ಕೊಟ್ಟರೆ ಯಾವನ್ಗೆ ಕಷ್ಟ ಇರ್ತದೆ ಅವನು ಹಾಸ್ಪಿಟ್ಲಿಗೆ ಹೋಗ್ತಾನೆ ಯಾರು ಬೇಕು ಬೇಕಂತ ಹಾಸ್ಪಿಟ್ಲಿಗೆ ಹೋಗಿಲ್ಲ ಅಂಥ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಅಂಥ ಕೆಲಸ ಮಾಡಬೇಕು ಬಸ್ತು ಈ ಫ್ರೀ ಬಿಟ್ಟಿ ಬಾಗೆ ಕೊಟ್ಬಿಟ್ಟು ಇಲ್ಲಿ ಹೆಂಗ್ಸರ್ಗಳೆಲ್ಲ ಕಡ್ದು ಕಡ್ದು ಹೋಗ್ತಾರೆ ಗಂಡನ ಗಿಟ್ಟಿದೆಯಾ ಮಕ್ಕಳು ಗಿಟ್ಟಿದೆಯಾ ಗಡ್ಡೆ ಹತ್ರ ಹೊಲ ಹತ್ರ ಏನು ನೋಡಿದಾರೆ ರೈತರು ಏನಿಲ್ಲ ಯಾಕಂದರೆ ಆಸೆ ನಾನು ಈ ದೇವಸ್ಥಾನ ನೋಡ್ಕೊಬಂದುಬೇಡೋಣ ಆ ದೇವಸ್ಥಾನ ಬರೋಣ ಪಕ್ಕದ ಮನೆಯವರು ಹೋಯ್ತವ್ರೆ ಅವ್ರ ಜೊತೆಲಿ ಹೋಗ್ಬರ್ತೀ ಇವ್ರ ಜೊತೆಲಿ ಹೋಗ್ಬತ್ತಿ ಅಂತಾರೆ ನೀವು ಹೋಗ್ಬೇಡ ಅಂದರೆ ಗಂಡ ಹೆಂಡ್ತಿರ್ ಜಗಳ ಹೋಗಂದ್ರೆ ಇವ್ನ ಗಿಟ್ಟಿಲ್ಲ ಆ ಪರಿಸ್ಥಿತಿ ಮಾಡಿ ನಿಲ್ಲಿಸೋರೆ ಒಂದಾಯ್ತಾ ಎರಡನೇದಾಗಿ ಕೇಂದ್ರ ಸರ್ಕಾರ ಕೊಡ್ತಿದ್ದ ಐದು ಕೆ ಜಿ ಅಕ್ಕಿ ಮಾತ್ರ ಇವ್ರು ಕೊಡ್ತಿದ್ದಾರೆ ಇವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ದ ಐದು ಕೆ ಜಿ ಅಕ್ಕಿನ ಇವರು ಒಂದು ಒಂದು ತಿಂಗಳು ಮಾತ್ರ ಕೆಲವ್ರಿಗೆ ಹಾಕಿದ್ರೆ ಹಾಕಿಲ್ಲ ಇವರು ಟೆಕ್ನಿಕಲ್ ಟೆಕ್ನಿಕಲಾಗಿ ಅದನ್ನ ಬನ್ನಿ ಇದನ್ನ ಬನ್ನಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಮಾತ್ರ ಅಕ್ಕಿದು ಇರೋದು ಇನ್ನು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಇಲ್ಲ ಅಲ್ಲಿ ಹೋಗಿ ನೀನು ಇದರಲ್ಲಿ ಹೋಗಿ ಅದು ಕಂಪ್ಯೂಟರ್ ಕಂಪ್ಯೂಟರ್ಸ್ ಬನ್ನಿ ಕೆ ವೈ ಸಿ ಮಾಡಿಸಿ ಅದೆಲ್ಲ ಮಾಡ್ಸಿ ಅಂದರೆ ಇವ್ರು ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಅವ್ರು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ದಿನಕ್ಕೆ ಕೂಲಿ ನಾನೂರು ರೂಪಾಯಿ ಸಿಗ್ತದೆ ಲೇಡೀಸ್ಗೆ ಅದನ್ನು ಬಿಟ್ಬಿಟ್ಟು ಎಂಟು ದಿನ ತಿರುಗಿ ಮಾಡಿಸಿ ಅದು ಬದಲು ಕೆಲವು ಜನ ಮಾಡಿಸೋದೇ ಬಿಟ್ಬಿಟ್ಟಿದ್ದಾರೆ ಇವರು ಒಂದು ತಿಂಗಳು ಎರಡು ತಿಂಗಳು ಮಾತ್ರ ಕೊಟ್ಟಿದ್ದಾರೆ ಅದ್ರ ಮೇಲೆ ಕೊಟ್ಟಿಲ್ಲ ಇವರು ಆ ಐದು ಭಾಗ್ಯನೂ ಇವತ್ತೇ ಕ್ಯಾನ್ಸಲ್ ಮಾಡಲಿ ಇವತ್ತೇ ಸಾಂಕ್ಷನ್ ಮಾಡಲಿ ಫ್ರೀ ಎಜುಕೇಷನು ಫ್ರೀ ಎಲ್ತು ಅವೆರಡು ಕೊಟ್ಟರೆ ನಮ್ಮ ದೇಶ ಮುಂದುವರಿತೆ ಈಗ ಅವೆಲ್ಲ ಭಾಗ್ಯ ಕೊಟ್ಬಿಟ್ಟು ಹೆಣ್ಣಾಳು ಕೆಲಸಕ್ಕೆ ಬರ್ತಿಲ್ಲ ಗಂಡ ಜನನೂ ಕೆಲಸಕ್ಕೆ ಬರ್ತಿಲ್ಲ ರೈತರು ಎಲ್ಲಾನು ಪಾಳ್ಬಿಟ್ಟಿದ್ದಾರೆ ಅದ್ರ ಜೊತೆಗೆ ಮಳೆ ನಿಂತಾಯ್ತು ಮಳೆ ಜೊತೆಗೆ ಇವರು ತಮಿಳ್ನಾಡು ಹೊಲಿಸ್ಕೋಕ್ ಸಲುವಾಗಿ ಇಂಡಿಯಾ ಘಟಬಂಧನ ಮಾಡ್ಕೊಂಡು ತಮಿಳ್ನಾಡು ಹೊಲ್ಸ್ಕೊಳ್ಳೋಕೆ ಸಲುವಾಗಿ ನಮ್ಮ ಮಂಡ್ಯ ಜಿಲ್ಲೆಯಿಂದ ನೀರೆಲ್ಲ ಬಿಟ್ಬಿಟ್ಟು ಇವರು ಈ ನಮ್ಮ ಕುಡ್ಕೋಕೆ ನೀರಿಲ್ಲ ನಮ್ಮ ಬೋರ್ ಒಳಗೆಲ್ಲ ಬರ್ತಾಯ್ತದೆ ನಮ್ಮ ಕಟ್ಟಕೆರ ನೀರಿಲ್ಲ ದನಕರಗಳಿಗೆ ನೀರಿಲ್ಲ ಇಲ್ಲಿ ಮಂಡ್ಯ ಜಿಲ್ಲೆಯ ಜನನೇ ಗುಳೆ ಹೋಗುವಂಥ ಪರಿಸ್ಥಿತಿ ಸಿದ್ದರಾಮಯ್ಯ ಮಾಡೋರ್ ಸಿದ್ದರಾಮಯ್ಯ ಇರೋದೇ ಒಂದು ಉದ್ದೇಶ ಏನಂದರೆ ಒಕ್ಳುಗ್ರಂಗೆ ತುಳಿಬೇಕು ಒಕ್ಳು ಇದನ್ನ ಮಾಡಿಸ್ರಲ್ಲ ಯಾವುದೋ ಜನಗಣತಿ ಮಾಡ್ಸೋರಲ್ಲ ಆ ಫೇಕ್ ಜನಗಣತಿ ಮಾಡಿಸ್ಕೊಂಡು ಒಕ್ಲಿಗರು ಅವ್ರು ಸುಮ್ಮನೆ ಬೇಕಂತ ಮಾಡ್ತಾ ಇರೋದು ಒಕ್ಲಿಗರೇ ಜಾಸ್ತಿ ಇರೋದು ಒಕ್ಲಿಗುರು ನೂರು ಜನ ಬೇರೆಯವ್ರು ಇದ್ರು ಒಬ್ಬೊಕ್ಳುಗ್ರ ಏನೂ ಮಾಡೋಕ್ಕಲ್ಲ ಸಿದ್ದರಾಮಯ್ಯ ಇದ್ದಾರೆ ಹತ್ತು ಜನ ಬಂದರು ಮಂಡ್ಯದ ಒಕ್ಲಿಗ್ರೂ ಏನೂ ಮಾಡೋಕ್ಕಾಗೋದಿಲ್ಲ ಅರ್ಥ ಆಯ್ತಾ ಸಿದ್ದರಾಮಯ್ಯ ನಾನೇನೋ ಮಾಡ್ತೀನಿ ಅಂದ್ಕೊಂಡಿದ್ದಾರೆ ಅದಲ್ಲ ಆ ಸಿದ್ದರಾಮಯ್ಯ ಮೊದಲು ಜನನ ಏಕವಚನದಲ್ಲಿ ಮಾತಾಡ್ಸ ನಿಲ್ಲಿಸಿದ್ರೆ ಅವ್ನಿಗೆ ಇನ್ನೂ ಸ್ವಲ್ಪ ದಿನ ಬಾಳಕೆ ಇರ್ತದೆ ಈಗ ನಾವು ಹೇಳ್ಬೋದು ಏ ಸಿದ್ದರಾಮಯ್ಯ ಅಂತ ಆ ಮನುಷ್ಯನಿಗೆ ಮರ್ಯಾದೆ ಇಲ್ಲ ಆ ಸೀಟ್ಗಾದ್ರೂ ಮರ್ಯಾದೆ ಕೊಡಬೇಕು ಲೈಫಲ್ಲಿ ಯಾವನೇ ಅಲ್ಲಿ ಒಬ್ಬ ಮನುಷ್ಯನ ಮರ್ಯಾದೆ ಕೊಟ್ಟಿಲ್ಲ ಅಂದರೆ ಏನು ಸೀಟ್ ಇರುತ್ತೆ ಆ ಸೀಟ್ ಮರೇ ಪ್ರೈಮ್ ಮಿನಿಸ್ಟ್ರು ಇವರು ದೇವೇಗೌಡರು ಪ್ರೈಮ್ ಮಿನಿಸ್ಟ್ರಾಗಿ ಬಂದಿರೋರು ಅವ್ರ ದಂಡಲ್ಲಿದ್ದು ಅವರ ಬುಡದಿಂದ ಅವ್ರ ಪಾದದಿಂದ ಇವರು ಮೇಲೆ ತಲೆ ಮೇಲೆ ಬಂದಿರೋದು ಅವರೇನು ಇದೇನಲ್ಲ ಇವರು ಹುಟ್ಟಿದ ತಕ್ಷಣ ಏನು ಹೋಗ್ಬಿಟ್ಟು ಇವ್ರಪ್ಪ ಅವರ ತಾತನ ಕಾಲಿಂದ ಏನು ಇದ್ರ ಫ್ಯಾಮಿಲಿ ಏನಲ್ಲ ಇವರು ಬಡ ಕುಟುಂಬದಿಂದ ಹುಟ್ಟಿ ಹೋಗಿ ಸಿದ್ದರಾಮಯ್ಯ ಗಡೀಲಿ ದೇವ್ರ ಗಾಡಿಯಲ್ಲಿ ದೇವೇಗೌಡ ಇಲ್ಲಿ ಬಳಕಿ ಬಂದು ಈಗ ಈ ಬೇರೆ ಹಳ್ಳಿ ಭಾಷೆಯಲ್ಲಿ ಬೇರೆ ಎಲ್ಲ ಹೇಳ್ತಾರೆ ಅವೆಲ್ಲ ಹೇಳೋಕೆ ಹೋಗ್ಬಾರ್ದು ಆದರೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತಾಡೋದು ನಿಲ್ಲಿಸಿದ್ರೆ ಅವರು ಮರ್ಯಾದೆ ನೆಕ್ಸ್ಟ್ ಅವ್ರು ಏನಾಯ್ತಾರೋ ಎತ್ತಾಯ್ತಾರೋ ಅದು ಬೇರೆ ಅವರ ಪೋಸ್ಟಿಂಗು ಮರ್ಯಾದೆ ಅವ್ರಿಗೂ ಮರ್ಯಾದೆ ಆದ್ರೆ ಬಿಟ್ಬಿಟ್ಟು ಸಿದ್ದರಾಮಯ್ಯನ ಕನಸಲ್ಲೂ ಕಾಣೋಕ್ಕೋಗ್ಬೇಡಕ್ಕೆ ಅಂತೇಳಿ ಮಂಡ್ಯದ ಗೌಡ್ರನ್ನ ಅಲ್ಲಿ ಒಕ್ಕರ್ನ ಅವ್ರು ಏನು ಒಂದು ಒಂದು ರಾಮನ್ನು ಟಚ್ ಮಾಡೋಕ್ಕಾಗೋದಿಲ್ಲ ಅವರು ಅರ್ಥ ಆಯ್ತಾ ಅವ್ರು ನೇರ ಅಂದ್ಕೊಂಬಿಟ್ಟರೆ ನಾನು ಆಯಿಂದ ಮಾಡ್ಕೊಂಡು ಅವ್ರನ್ನ ಎತ್ಕಟ್ಟಿ ಇವ್ರನ್ನ ಎತ್ಕಟ್ಟಿ ಅದೆಲ್ಲ ಕಟ್ಬಿಟ್ಟು ನಾನು ಒಕ್ಲೂರನ್ನ ನಿರ್ನಾಮ ಮಾಡಿಬಿಡ್ತೀನಿ ಅಂತ ಒಕ್ಲೂರು ಇವತ್ತಲ್ಲ ಇವ್ರ ಕಾಲದಿಂದನೂ ಆರುನೂರು ವರ್ಷ ಮೈಸೂರು ಸಂಸ್ಥಾನನ ಆರುನೂರು ವರ್ಷ ಆಳಿರುವಂಥ ಜನ ಅವರು ಇಲ್ಲಿ ಇವತ್ತು ಬಂದ್ಬಿಟ್ಟು ಸಿದ್ದರಾಮಯ್ಯನ ಮಾಡ್ತೀನಿ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಇವರು ಏನೂ ಮಾಡೋದಿಲ್ಲ ಇವರು ಇವತ್ತಿನ ತಾತ್ಕಾಲಿಕ ಸ್ವಲ್ಪ ಮುನ್ನಡೆ ಆಗಿರ್ಬೋದು ಕಾಂಗ್ರೆಸ್ ಅಷ್ಟೇ ಡಿ ಕೆ ಶಿವಕುಮಾರ್ ಸಿ ಎಮ್ ಆಗಿದೆ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಇದಕ್ಕೆ ಕಾಂಗ್ರೆಸ್ ಓಟ್ ಹಾಕಿದ್ದು ಕಾಂಗ್ರೆಸ್ ಗೆಲ್ಸಿದ್ದು ಈ ಡಿ ಕೆ ಶಿವಕುಮಾರ್ಗೆ ಈ ಥರ ಮಾಡ್ತಾರೆ ಡಿ ಕೆ ಶಿವಕುಮಾರ್ಗೆ ಗೆದ್ದ ಮೇಲೆ ಈ ಥರ ದುರಾಂಕಾರ ಬರ್ತದೆ ಅಂದಿರ ಯಾರು ಮಾತಾ ಚುಂಚನಗಿರಿ ಸ್ವಾಮೀಜಿಯವ್ರನ್ನ ಪ್ರಶ್ನೆ ಮಾಡುವಂಥ ದುರಾಂಕಾರ ಡಿ ಕೆ ಶಿವಕುಮಾರ್ ಬಂದುಬಿಟ್ರೆ ಅವರು ಉದ್ಧಾರ ಆಗೋದಿಲ್ಲ ಸುಲಭ ಅಲ್ಲ ಡಿ ಕೆ ಶಿವಕುಮಾರ್ ಇರೋವರು ಚುಂಚನಗಿರಿ ಸ್ವಾಮಿಗಳು ಎದುರಾಕಂಡ್ ಯಾವ ಕೆಲಸ ಮಾಡೋಕ್ಕಾಗೋದಿಲ್ಲ ಇವ್ರು ಇವತ್ತಿನ ದಿನ ಯಾರೂ ಕಿವಿಗೆ ಹೂವು ಮುಡ್ಕೊಂಡಿಲ್ಲ ಇವರು ಚೆಂಡು ಹೂವು ಮುಡ್ಕೊಂಡು ಇದು ಮಾಡ್ತೀರಲ್ಲ ಆ ಥರ ಜನ ಚೆಂಡು ಹೂವು ಮುಟ್ಕೊಳ್ಳೋದಿಲ್ಲ ಇವರು ಇವ್ರು ಬಂದರೂ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ಲಿ ಬಂದರೂ ಕೂಡ ಮೇಕದಾಟು ಯೋಜನೆ ಇವ್ರ ಮಾಡೋಕ್ಕಾಗೋದಲ್ಲ ಇವ್ರಿಗೆ ತಾಕತ್ತಲ್ಲ ಅಲ್ಲಿ ಮೋದಿ ಸರ್ಕಾರ ಬಂದ್ರೇ ಮೇಕದಾಟು ಯೋಜನೆ ಮಾಡೋಕ್ಕಾಗೋದು ದಯವಿಟ್ಟು ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅರ್ಥ ಮಾಡ್ಕೋಬೇಕು ಈ ಯಾರನ್ನು ಏಕವಚನದಲ್ಲಿ ಬೈಯೋದು ಅದು ಏಕವಚನದಲ್ಲಿ ಮಾತಾಡಿಸೋದು ಅದು ನಿಲ್ಲಿಸಿರು ಅವ್ರಿಗೆ ಶ್ರೇಯಸ್ಸು ಇಷ್ಟು ಹೇಳಿ ನಾವು ಇದನ್ನು ಮಾಡ್ತೀವಿ ಸರ್ ಈಗ ಇನ್ನೊಂದು ಪಾಯಿಂಟ್ ಹೇಳ್ಬಿಟ್ಟು ಈಗ ಮಂಡ್ಯದಲ್ಲಿ ಫ್ಯಾಕ್ಟ್ರಿ ಹೊಸ ಫ್ಯಾಕ್ಟ್ರಿ ಓಪನ್ ಮಾಡ್ಕೊಡ್ತೀವಿ ಇರೋ ಜಾಗದಲ್ಲೇ ಹೊಸ ಕಟ್ಕೊಡ್ತೀವಿ ಕಬ್ಬಿನ ಫ್ಯಾಕ್ಟ್ರಿನ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಸಿದ್ದರಾಮಯ್ಯವ್ರು ಹೇಳ್ತಾರೆ ಹೊಸ ಫ್ಯಾಕ್ಟ್ರಿ ಯಾಕೆ ಕಟ್ಟಬೇಕು ಹಳೆ ಹಳೆ ಫ್ಯಾಕ್ಟ್ರಿನ ರಿನೂವ್ ಮಾಡಿ ಅದಕ್ಕೆ ಏನೇನು ಬೇಕು ಎಲ್ಲನೂ ಏನು ಬಿಲ್ಡಿಂಗ್ ಎಲ್ಲ ಹೊಡೆದಾಕ್ಬೇಕು ಸಾಧ್ಯತೆ ಇಲ್ಲ ಇವಾಗ ಟೆಕ್ನಾಲಜಿ ಏನು ಬಂದಿದೆ ಅದನ್ನ ಅಡಾಪ್ಟ್ ಮಾಡಬೇಕಾದಕ್ಕೆ ಅಷ್ಟೇ ಹೊಸ ಫ್ಯಾಕ್ಟ್ರಿ ಅವ್ರು ಏನು ಕಟ್ಟಬೇಕಾಗಿಲ್ಲ ಇರೋ ಬಿಲ್ಡಿಂಗೇ ಸಾಕು ಇರೋ ಚೇರು ಟೇಬಲೇ ಸಾಕು ಮಿಷಿನರಿಸು ಟೆಕ್ನಾಲಜಿ ಏನು ಬಂದಿದೆ ಅದನ್ನು ಅಪ್ಡೇಟ್ ಮಾಡಬೇಕಷ್ಟೇ ಅದನ್ನು ಬಿಟ್ಬಿಟ್ಟು ಅವರೇನು ಏನು ಹೊಸ್ದಾಗಿ ದುಡ್ಡು ತಿನ್ನೋಕೆ ಬಿಲ್ಡಿಂಗ್ ಎಲ್ಲ ಸರಿದ್ದು ಕೊಟೇಷನ್ ಕೊಡೋದು ಪುನಃ ಫ್ಯಾಕ್ಟ್ರಿ ಕಟ್ಟಕ್ಕೆ ಒಂದು ಕೊಟೇಶನ್ ಬೇಕಾಗಿಲ್ಲ ಹೊಸ್ದಾಗಿ ಮಾಡ್ಬೇಕಂದ್ರೆ ಏನೇನು ಯಾವುದು ಹಳೆ ಓಲ್ಡ್ ಟೆಕ್ನಾಲಜಿ ಅದನ್ನು ತೆಗೆದು ನ್ಯೂ ಟೆಕ್ನಾಲಜಿ ಅಡಾಪ್ಟ್ ಮಾಡಿದ್ರೆ ಸಾಕು ಹೌದು ಇಲ್ಲ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಯೂಸ್ ಮಾಡ್ಬೋದು ಟ್ವೆಂಟಿ ಪರ್ಸೆಂಟ್ ರಿನ್ಯೂವಲ್ ಮಾಡಬೇಕು ರಿನ್ಯೂ ಮಾಡ್ಬೇಕು ಅವನ್ನಷ್ಟೇ ಅಪ್ಗ್ರೇಡ್ ಮಾಡಬೇಕು ಕಂಪ್ಲೀಟಾಗಿ ಡ್ಯಾಮಿಶ್ ಮಾಡಿ ಡ್ಯಾಮಿಶ್ ಮಾಡೋಕೆ ಒಂದು ಹತ್ತಾರು ಕೋಟಿ ಕೊಟೇಷನು ಅದ್ರಲ್ಲಿ ಕಬ್ಬಿಣ ಬಂತು ಅವ್ರ ಕಡೆಯವ್ರಿಗೋ ಅವರ ಹಳ್ಳಿನ ಕಡೆಗೋ ಸಿ ಡಿ ಕೆ ಶಿವಕುಮಾರ್ ಕಡೆಯವ್ರ್ಗು ಇನ್ನೊಂದು ಕಡೆಯವನ್ಗೆ ಅಥವಾ ಇಲ್ಲಿ ತೆಲುವರಾಯ ಸ್ವಾಮಿ ಅವನಲ್ಲ ತೆಲುವರಾಯ ಸ್ವಾಮಿ ಹೆಂಗಿದ್ದ ಏನಿದ್ದ ಎಲ್ಲ ಗೊತ್ತು ಎಸ್ ಡಿ ಜನ ಹತ್ರ ಬಂದು ಇವತ್ತು ದೇವೇಗೌಡರು ಫ್ಯಾಮಿಲಿಗೇನೇ ಟ್ಯಾಂಕ್ ಕೊಡೋ ಥರ ಬಂದಾರೆ ಅವ್ರಿಗೆ ಅವ್ರ ಸಂಬಂಧಿಕರಿಗೂ ಯಾರಿಗೋ ಇದನ್ನ ಕಾಂಟ್ರಾಕ್ಟ್ ಪಟ್ಕಂಡು ಮೊದಲು ಡೆಮಾಲಿಷ್ ಮಾಡಿಬಿಟ್ಟು ಆಮೇಲೆ ಎರಡು ವರ್ಷ ನಿಲ್ಲಿಸ್ಬಿಟ್ಟು ಇದನ್ನೇ ಜಾಗನೂ ಮಾರಿದ್ರು ಮಾರಿದ್ರು ಇವರು ಹೇಳೋಕ್ಕೆ ಬರೋದ್ರೆ ರಿನೋವೇಷನ್ ಮಾಡ್ತೀವಿ ಅಂದ್ಬಿಟ್ಟು ಹೊಸ ಕಟ್ತೀವಿ ಅಂದ್ಬಿಟ್ಟು ಅದ್ರ ಬದಲು ಇರೋದ ಬಿಲ್ಡಿಂಗ್ ಎಲ್ಲ ಆಗುತ್ತದೆ ಪೆನಲ್ಗಳೆಲ್ಲ ಗಳೆಲ್ಲ ಎಲ್ಲ ಇದಾವೆ ಒನ್ ಟ್ವೆಂಟಿ ಪರ್ಸೆಂಟು ಟೆಕ್ನಾಲಜಿ ಅಪ್ಗ್ರೇಡ್ ಮಾಡಬೇಕಷ್ಟೆ ಅದಾದ್ರೆ ಅವಶ್ಯಕತೆ ಇಲ್ಲ ಏನು ಫುಲ್ ಮಾಡಬೇಕಾದ್ರೆ ಇಲ್ಲ ಸಿಟಿನೇ ಇಲ್ಲ ಇರೋದು ಒಂದೊಂದು ಲಕ್ಷ ಹೆಣ್ಮಕ್ಳು ಕೊಡ್ತೀವಿ ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಯಾರು ಎಂಟು ಸಾವಿರ ಆಗುತ್ತೆ ರಾಹುಲ್ ಗಾಂಧಿ ಅವ್ರದ್ದು ಅಪ್ಪನ ಆಸ್ತಿ ಇದ್ದದ ಸಿದ್ದರಾಮಯ್ಯನ ಅಪ್ಪನ ಆಸ್ತಿ ಇದ್ದದ ಡಿ ಕೆ ಸುಕುಮಾರ್ ಇರದ ಯಾರು ಅಪ್ಪನ ಆಸ್ತಿ ಮಾರ್ಬಿಟ್ಟು ಕೊಡ್ತಾರೆ ಯಾರು ದುಡ್ಡು ಕೊಡ್ತಾರೆ ಅವರು ಒಂದು ಲಕ್ಷನ ಯಾರು ದುಡ್ಡನ್ನ ಕೊಡ್ತಾರೆ ಅವರು ಇವತ್ತು ಈ ಪ್ರಣಾಳಿಕಲ್ಲಿ ಹೇಳಿ ನಾನು ಸ್ವಂತ ದುಡ್ಡು ಕೊಡ್ತೀನಿ ಅಂತ ಜನರಿಗೆ ತೆರಿಗೆ ದುಡ್ಡು ಕೊಡೋದು ಅದು ತೆರಿಗೆ ದುಡ್ಡು ಆದರೂ ಕೊಡೋಕ್ಕಾಗೋದಿಲ್ಲ ಒಂದು ವರ್ಷಕ್ಕೆ ಮದುವೆ ಮಾಡಿಬಿಟ್ಟು ಐದು ವರ್ಷ ಸಾಲ ತೀರಿಸ್ತಾರೆ ರೈತರು ಆ ಪರಿಸ್ಥಿತಿಗೆ ಸರ್ಕಾರ ಬರ್ತದೆ ಯಾರ್ದು ದುಡ್ಡು ಸರ್ಕಾರದ ತಿನ್ನ ತರ್ತಾರೆ ಬ್ಯಾಂಕಿಂದ ತರ್ತಾರೆ ಸಾಲ ಮಾಡ್ಕೊಂಬರ್ತಾರೆ ಇವ್ರು ಒಂದಷ್ಟು ಜೇಬಿ ಇಟ್ಕೊಂತಾರೆ ಇನ್ನು ಫಿಫ್ಟಿ ಪರ್ಸೆಂಟ ಜನಗಳು ಕೊಡ್ತಾರೆ ಫಿಫ್ಟಿ ಪರ್ಸೆಂಟ್ ಇವ್ರು ಇಟ್ಕೋದಕ್ಕೆ ಯಾವುದೇ ಯಾವುದೇ ಇದಾಗಲಿ ಸರ್ಕಾರ ಆಗಲಿ ಏನೇ ಆಗಲಿ ಒಂದನ್ನು ತೆರೆದ್ರೆ ಇವ್ರ ಲಾಭ ಏನು ಅಂತ ಮೊದಲು ನೋಡ್ಕೊತಾರೆ ಯಾವುದೇ ಒಂದು ಸ್ಕೀಮ್ನ ಜನ್ರೇಟ್ ಮಾಡಿದಾಗ ನಮ್ಗೆ ಎಷ್ಟು ಲಾಭ ಬರ್ತದೆ ನಮ್ಮ ಜೇಬಿಗೆ ಎಷ್ಟು ಬರ್ತದೆ ನಮ್ಗೆ ಎಷ್ಟು ಫಂಡ್ ಬರ್ತದೆ ಅಂತ ನೋಡ್ಕೊಂಡು ಮಾಡೋದು ಎಲ್ಲಿಂದ ತಂದು ಕೊಡ್ತಾರೆ ಸಿದ್ದರಾಮಯ್ಯನ ಆಸ್ತಿ ಮಾರ್ಕ್ ಕೊಡ್ತಾರೆ ರಾಹುಲ್ ಗಾಂಧಿ ಅವರ ಆಸ್ತಿ ಮಾರ್ಕ್ ಕೊಡ್ತಾರೆ ನೇರು ಫ್ಯಾಮಿಲಿದ ಅಥವಾ ಇಟ್ಲಿ ಅಥವಾ ಸ್ವಿಸ್ ಬ್ಯಾಂಕಲ್ಲಿ ಎಲ್ಲರೂ ಹಾಕಿರೋ ಆ ದುಡ್ಡು ತಂದು ಕೊಡ್ತಾರೆ ಎಲ್ಲಿ ಯಾವುದರಿಂದ ಒಂದು ಲಕ್ಷ ಕೊಡ್ತೀವಿ ಅಂತ ಮೊದಲು ಹೇಳಿ ಅವರು ಪ್ರಣಾಳಿಕಲಿ ಆಮೇಲೆ ಅದಕ್ಕೆ ಆನ್ಸರ್ ಮಾಡ್ತೀವಿ ನಾವು